ನಮ್ಮ ಒಂದು ತಂಡದ ಗೆಲುವು, ನಮ್ಮ ಏನು ಸಚಿವಾಲಯ ಮತ್ತು ವಿಧಾನಸಭೆ ಸಚಿವಾಲಯ, ವಿಧಾನ ಪರಿಷತ್ ಸಚಿವಾಲಯ, ಮಾನ್ಯ ಲೋಕಾಯುಕ್ತ ಸಚಿವಾಲಯ ಹಾಗೂ ರಾಜ್ಯ ಲೆಕ್ಕಪತ್ರ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ನೌಕರರ ಗೆಲುವು. ಪ್ರಚಾರ ಮಾಡಿದ್ರು ಸಹ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ತಂಡಕ್ಕೆ ಸಂಪೂರ್ಣವಾಗಿ ತಾವೊಂದು ಜಯವನ್ನು ಕೊಟ್ಟಿದ್ದೀರಾ. ನಾನು ಎಂದೆಂದಿಗೂ ಚಿರಋಣಿ.
ನಮಸ್ತೆ. ಇದೊಂದು ಅಭೂತಪೂರ್ವ ಗೆಲುವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ಮತ ಬಾಂಧವರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು.
ನಿಜವಾಗ್ಲೂ ಇದು ನಮ್ಮ ಕೆಲಸದ ಗೆಲುವು ಅಂತ ನಾನು ಅಭಿಪ್ರಾಯ ಪಡ್ತೀನಿ. ನಮ್ಮ ಸಹಕಾರಿ ಬಂಧುಗಳು ನಮ್ಮನ್ನೆಲ್ಲ ನಂಬಿ ನಮ್ಮ ಹನುಮೇಗೌಡರು ಅಧ್ಯಕ್ಷರಾಗಿ ನನ್ನನ್ನು ಉಪಾಧ್ಯಕ್ಷೆ ಮಾಡಿ ಆ ಸಹಕಾರ ಸಂಘದಲ್ಲಿ ನಾವು ಮಾಡಿದಂಥ ಕೆಲಸಕ್ಕೆ ಇವತ್ತು ಜಯ ಸಿಕ್ಕಿದೆ ಅಂತ ನಾನು ಖಂಡಿತ ಭಾವಿಸ್ತೇನೆ. ಇದಕ್ಕೆಲ್ಲ ಕಾರಣರಾದಂಥ ನಮ್ಮ ಸಹಕಾರಿ ಮಿತ್ರರು ನಮ್ಮ ತಂಡವನ್ನು ನಂಬಿ ನಾವು ಮಾಡಿದಂಥ ಕೆಲಸವನ್ನು ನಂಬಿ ಅವರು ಇವತ್ತು ನಮಗೆ ಹೆಚ್ಚಿನ ಮತ ಕೊಟ್ಟು ನಮ್ಮನ್ನ ಇವತ್ತು ನಮ್ಮ ತಂಡನ ಗೆಲ್ಲಿಸಿದ್ದಾರೆ.
ಹಾಗೆ ನಾನು ತಿಳಿಸಿರುವಂತೆ ಇಷ್ಟು ಸಾವಿರ ಜನ ಮಹಿಳೆಯರಿದ್ರೂ ಕೂಡ ಸಚಿವಾಲಯದಲ್ಲಿ ನನ್ನನ್ನ ಗುರುತಿಸಿ ಪದಾಧಿಕಾರಿಗಳು ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ ಮೊದಲಿಗೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೇನೆ. ಹಾಗೆ ನನ್ನನ್ನ ನಂಬಿ ನನಗೆ ವೋಟ್ ಮಾಡಿದಂತಹ ಎಲ್ಲ ಸಹೃದಯಿ ಸಹಕಾರಿ ಬಂಧುಗಳಿಗೆ ಧನ್ಯವಾದಗಳು. ನೀವು ನನಗೆ ಕೊಟ್ಟಿರುವಂತಹದ್ದು ಅಧಿಕಾರ ಅಲ್ಲ, ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ನಾನು ಚಾಚು ತಪ್ಪದ ಹಾಗೆ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೀನಿ ಅಂತ ಈ ಮೂಲಕ ನಿಮ್ಗೆ ಮಾತು ಕೊಡ್ತಾ ಇದ್ದೇನೆ.
ಸಚಿವಾಲಯ ಸಹಕಾರದ ಸಂಘದ ಆಡಳಿತ ಮಂಡಳಿಯ 2025-30ನೇ ಸಾಲಿಗೆ ನಡೆದಂಥ ಚುನಾವಣೆ ಇದು. ನಮ್ಮ ಸಹಕಾರ ಸಂಘದಲ್ಲಿ 2964 ಜನ ವೋಟರ್ಸ್ ಇದ್ರು, ಸದಸ್ಯರುಗಳು. ಆ ಸದಸ್ಯರು ಇವತ್ತು ನಮಗೆ ಅತ್ಯದ್ಭುತವಾದಂಥ ಗೆಲುವನ್ನು ನಮಗೆ ಕೊಟ್ಟಿದ್ದಾರೆ. 13 ಜನಕ್ಕೆ ನಡೆದಂಥ ಚುನಾವಣೆಯಲ್ಲಿ 11 ಜನರನ್ನ ಗೆಲ್ಲಿಸಿದ್ದಾರೆ. ಇನ್ನು ಇಬ್ಬರನ್ನು ಕೂಡ ಗಣನೀಯ ಮತಗಳನ್ನು ನೀಡಿ ನಮಗೆ ಸಂಪೂರ್ಣವಾಗಿ ಒನ್ ಸೈಡೆಡ್ ಚುನಾವಣೆನ ಇವತ್ತು ನಮಗೆ ಆ ಗೆಲುವನ್ನು ಕೊಟ್ಟಿದ್ದಾರೆ. ಫಲಿತಾಂಶವನ್ನ ಇವತ್ತು ಕರ್ನಾಟಕ ಸರ್ಕಾರ ಸಚಿವಾಲಯ, ಕರ್ನಾಟಕ ವಿಧಾನಸಭೆ ಮತ್ತು ಕರ್ನಾಟಕ ವಿಧಾನ ಪರಿಷತ್ತು, ಕರ್ನಾಟಕ ಲೋಕಾಯುಕ್ತ ಮತ್ತು ಆರ್ಚಿವ್ಸ್ ಇಲಾಖೆಯ ಎಲ್ಲ ನೌಕರರಿಗೂ ನಾನು ಈ ಗೆಲುವನ್ನು ಅರ್ಪಿಸೋದಕ್ಕೆ ಬಯಸ್ತೀನಿ.
ಅವರು ಕೆಲಸ ಮಾಡಿ ಇವತ್ತು ಜನದ ಮುಂದೆ ಬರಲಿಲ್ಲ ಸರ್. ನಮ್ಮ ಕೆಲಸದ ವಿರುದ್ಧ ಅಪಪ್ರಚಾರ ಮಾಡಿದ್ರು. ಆ ಅಪಪ್ರಚಾರ ಇವತ್ತು ನಮಗೆ ಪ್ರಚಾರವಾಗಿ ಒಂದು ಗೆಲುವನ್ನು ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಅವರ ಸಹಕಾರಿ ಮಿತ್ರರೇ, ದಯಮಾಡಿ ನನ್ನದೊಂದು ವಿನಂತಿ, ಯಾರೇ ಆಗಲಿ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಪಪ್ರಚಾರದ ವಿಚಾರ ನಿಮ್ಮ ಕಿವಿಗೆ ಬಿದ್ದರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನಮ್ಮ ಸಹಕಾರ ಸಂಘದಲ್ಲಿ ಸದಾ ನಿಮ್ಮೆಲ್ಲರ ಅವಕಾಶ ಇರುತ್ತೆ. ಬಂದು ನೀವು ನಮ್ಮನ್ನು ಪ್ರಶ್ನೆ ಮಾಡ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ನೀವು ಕೇಳ್ಬೋದು. ಎಲ್ಲ ದಾಖಲೆಗಳನ್ನು ನಾವು ತಮ್ಮ ಗಮನಕ್ಕೆ ತರ್ತೀವಿ. ದಯಮಾಡಿ ಇನ್ನು ಮುಂದೆ ಯಾವುದೇ ನಮ್ಮ ವಿರುದ್ಧ ಆಗಲಿ, ಸಹಕಾರ ಸಂಘದ ಬಗ್ಗೆ ಆಗಲಿ, ಏಕೆಂದರೆ ಇದು ನಿಮ್ಮೆಲ್ಲರ ಕಷ್ಟದ ದುಡ್ಡಿದೆ ಅಲ್ಲಿ, ಅದನ್ನು ನಾವು ಇಷ್ಟು ಅಚ್ಚುಕಟ್ಟಾಗಿ ಕಾಯ್ದಿದ್ದೀವಿ ಅನ್ನೋದಕ್ಕೆ ಇವತ್ತೊಂದು ನೀವು ಒಂದು ನಿರ್ಧಾರ, ಒಂದು ತೀರ್ಮಾನ, ಒಂದು ಗೆಲುವನ್ನು ತಂದುಕೊಟ್ಟಿದ್ದೀರಾ. ಸದಾ ನಾವು ನಮ್ಮ ತಂಡ ನಿಮ್ಮ ಜೊತೆ ಇರುತ್ತೆ ಅಂತ ನಾನು ನಿಮಗೆಲ್ಲ ಭರವಸೆ ಕೊಡ್ತೇನೆ.